ಹಾಂ, ಹೇಳಿ ಗೌಡ್ರೆ, ನಿಮ್ಮ ಹೆಸರು ಹೇಳಿ.
ಪುಟ್ಟರಾಜು.
ಪುಟ್ಟರಾಜು. ಯಾವ ಊರು ಅಂದರೆ?
ಕೊಕ್ಕರೆಹುಂಡಿ.
ಕೊಕ್ಕರೆ ಉಂಡಿ.
ಕೊಕ್ಕರೆಹುಂಡಿ.
ಹಾಂ ಹಾಂ, ಕೊಕ್ಕರೆ ಉಂಡಿ, ಶ್ರೀರಂಗಪಟ್ಟಣ ತಾಲೂಕಾ? ಹಾಂ, ಏನೋ ಏನೋ ಪದ ಹೇಳ್ತೀರಿ ಅಂದರೆ ಯಾವ ಪದ ಹೇಳೋದು?
ಒಂದು ಏನೋ ಸಣ್ಣ ಕತೆ ಹೇಳಿ ಅಂದರೆ ಆ
ಹಾಂ ಹಾಂ, ನಾಟಕದ್ದಾ?
ನಾಟಕದ್ದಲ್ಲ,
ಹಾಂ,
ನಾಟಕದಲ್ಲಿ.
ಜಾನಪದ ಹಾಡು.
ಜನಪದನಾ? ಹಾಂ, ಹೇಳಿ
ಬಸನ್ಗುಡ್ಡಲಿ ಬಿಸಿಲು ಬತ್ತು, ಬಸನ್ಗುಡ್ಡಲಿ ಬಿಸಿಲು ಬತ್ತು ಕಾಯಂ ಬಂದ್ರಮ್ಮಿ, ಮಾರಿಗುಡಿಲ್ ಮಾಡೆ ಬೆಸ್ತ ನೋಡ ಬಂದ್ರಮ್ಮಿ, ಗರ್ಕೆ ಬೇರು ಜಾಳ್ ಬೇರು ಯಾಂದಳ್ಳವ್ರಿಗೆ, ಒಂಟಿ ಎತ್ತು ಒಂಟಿ ಗಾಡಿ ಒಂಟಿ ಕಪ್ಲವ್ರಿಗೆ, ಲೈ ನೀರು ಮಜ್ಜಿಗೆ ಗಟ್ಟಿ ಮಜ್ಜಿಗೆ ಕುಂಬಾರ್ ಕಪ್ಲವ್ರಿಗೆ, ಹಿಂದಲ್ ಗುಂಡಿ ಹಿಂದಲೋಕೆ ಕಾಲ ಜುಡುಗಿರ್ಗೆ, ಕಬ್ಬನ್ ಸಗು ಜಳ್ಳು ಬತ್ತ ಬಂದು ರೈಕಳಿಗೆ, ಮೋಟ್ಗುದ್ಲಿ ಪರ್ಕಲ್ ಮಂಕ್ರಿ ಪಡುವರಳ್ಳಿಯವ್ರಿಗೆ, ಲಪಟೆ ಹೆಂಗಿ ಲಪಟೆ ಚಡ್ಡಿ ಗದ್ದಳ್ಳಿ ಕಳಿಗೆ, ಬೆರ್ಕೆ ಬೆಣ್ಣೆ ಈ ಸ್ಪೀಡ್ನಲ್ಲೇ ಸಕ್ಕಳೆ ಕಳಿಗೆ, ಚೀಟಿ ನೌಕೆ ಸೀಟಿ ಸೀರೆ ಇಸ್ಕೊಲ್ಲೈ ಕಳಿಗೆ, ಊರ ಮುಂದೆ ಲೈ ಊರ ಮುಂದೆ ಹೀರೋ ಕತೆ ಹೇಳ್ತಿ ಕೇಳ್ತೀರಾ, ಇಂಥವ್ರೆಲ್ಲ ಸೇರಿ ನಾಟಕ ಕೇಳ್ತೀರಾ, ಆಚ ಊರ ಗೌಡ್ನಿಗೋಗಿ ಸಾಕ್ಷಿ ಹೇಳ್ತೀರಾ, ಈಚ ಊರ ಗೌಡ್ನು ಬಂದು ಸುಳ್ಳು ಹೇಳ್ತೀರಾ,
ಸ್ವಲ್ಪ ಜೋರಾಗಿ.
ಹ್ಞೂ, ಹಂಗೆ ಇರೋದು.
ದೊಡ್ಡ ಹೆಂಡ್ತಿ ಒಣಕೆ ನಿಂತ್ರೆ ಕಣ್ಣು ಹಾಕ್ತೀರಾ, ಕಣ್ಣು ಗಿಣ್ಣು ಹಾಕಿ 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 ಹಾಕ್ತೀರಾ, ಸುಳ್ಳಗಾಗಿ ಸಾಲ ಮಾಡಿ ಮಾಡಿ ಕಟ್ತೀರಾ, ಮಾಡಿಯಿಂದ ಕೆಳಕ್ಕೆ ಪ್ರಾಣ ಬಿಡ್ತೀರಾ.
ಹಾಂ, ಇನ್ನೊಂದು ಹೇಳಿ ಹಂಗೆ. ಇದೊಂದೇನಾ ಬರೋದು?
ಊರ ಹೆಸರು ಹೇಳ್ತಾರೆ,
ಊರು ಎಷ್ಟು ಊರು
ಹಾಂ ಹಾಂ, ಹೇಳಿ ಹೇಳಿ.
ಊರ ಹೆಸರುಗಳು ಹೇಳ್ತಾರೆ.
ನೀವು ಯಾವ ಊರು ಅಂದರು ಯಾರು ನಿಮ್ಮಂತ?
ಹಾಂ ಹಾಂ, ಯಾವ ಊರು ಸ್ವಾಮಿ ನಿಮ್ಮದು?
ನಮ್ಮದು ಈ ಊರು ಬೇಕೇ ಬೇಕೇ.
ಹಾಂ, ಹೇಳಿ.
ಚಿಕ್ಕಳ್ಳಿ, ಬುಗ್ನಹಳ್ಳಿ, ಜಂತಗಳ್ಳಿ, ಜಾಲಪುರ, ಹದಿನಾರು, ಕಿರಳ್ಳು, ಮೊಸವಳ್ಳಿ, ಬೂವಳ್ಳಿ, ರಾವಣಿ, ಕ್ಯಾತನಹಳ್ಳಿ, ಕುಂದೂರು, ನೆಟ್ಕಲ್ಲು, ಬೇವನಕಲ್ಲು, ದಬ್ಬಳ್ಳಿ, ಮಾಕಳ್ಳಿ, ಮಾದಗಳ್ಳಿ, ಸಿಹಳ್ಳಿ, ಗಾಡ್ಜಿಗುಂಡಿ, ಮೇಲಿಕೆರೆ.
ಹಾಂ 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 ಹಾಂ
ಯಾವ ಊರು ಬೇಕು ಹೇಳಿದ್ವಿ?
ಹಾಂ ಹಾಂ ಹಾಂ, ಅಲ್ಲ, ಪದ ಹೇಳಿ ಆ ಥರ ಯಾವ್ದು ಜನಪದ ಹಾಡುಗಳು ಇನ್ನೊಂದು ಹೇಳಿ.
ಯಾವುದು ಇಲ್ವಲ್ಲ ಹೇಳಿ.
ಅಷ್ಟೇನಾ? ಹಾಂ ಹಾಂ.
ಅಣ್ಣ ಎರಡುವರೆ ಹೇಳ್ತಿದ್ವಿ. ಇನ್ನೂ ಅಲ್ಲ.